ಬೆನ್ನು ನೇರವಾಗಿರ್ಲಿ.
ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಎಲ್ಲ ಚಕ್ರಗಳನ್ನ ಜಾಗೃತ ಮಾಡುವಂತಹದ್ದು.
ಸಂಗೀತಾ ಕುಂಬಾರ್.
ವಿಶ್ರಾಂತಿ. ಸಮಯದ ಅಭಾವದಿಂದ ನಾವು ಬೇಗನೆ ಮಾಡ್ತಾ ಇರ್ತೀವಿ. ಮುಂದಿನ ಅಭ್ಯಾಸ ವಜ್ರಾಸನ ಬನ್ನಿ. ಏಕ್ ದೋ ವಜ್ರಾಸನ. ಊಟ ಮಾಡಿ ಮಾಡುವಂತಹ ಏಕೈಕ ಆಸನ ವಜ್ರಾಸನ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮೊದಲನೇದಾಗಿ ಯೋಗ ಮಾಡುವುದಕ್ಕಿಂತ ಮುಂಚಿತವಾಗಿ ದೇಹವನ್ನ ಸ್ವಲ್ಪ ಶಿಥಿಲೀಕರಣಗೊಳಿಸಬೇಕಾಗಿರುವಂತಹದ್ದು. ಅದಕ್ಕಾಗಿ ತಾವೆಲ್ಲರೂ ನಾವೆಲ್ಲರೂ ಜೊತೆಗೂಡಿ ಎದ್ದು ನಿಲ್ಲುವಂತಹ ನಿದ್ದು ಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ. ಉಸಿರು ತೆಗೆದುಕೊಳ್ತಾ ಎರಡು ಹಸ್ತಗಳನ್ನ ಪಕ್ಕಕ್ಕಿಡಿ. ಭೂನಮನ. ಉಸಿರು ಒಳಗೆ ಏಕ್. ಉಸಿರು ಹೊರ ಹಾಕ್ತಾ ಸಂಪೂರ್ಣ ಹಣೆಯನ್ನ ಭೂತಾಯಿಗೆ ಸ್ಪರ್ಶ ಮಾಡಿ. ಉಸಿರು ಹೊರ ಹಾಕ್ತಾ ಗದ್ದವನ್ನ ಮುಂದೆ. ಏಕ್ ದೋ. ಉಸಿರು ತೆಗೆದುಕೊಳ್ತಾ ಮೇಲೆ ಮತ್ತೆ ಉಸಿರು ಹೊರ ಹಾಕ್ತಾ ಹಿಂದೆ. ಸಂಪೂರ್ಣ ಕತ್ತನ್ನು ಸಡಿಲ ಬಿಡಿ. ತೀನ್ ಮುಂದೆ, ಚಾರ್ ಹಿಂದೆ, ಪಾಂಚ್.
ಇವತ್ತು ನಮ್ಮಿಂದ ವ್ಯಾಧಿ ಬರೋದಿಲ್ಲ ಅಂತ ಶಕ್ತಿ ಯೋಗದಲ್ಲಿದೆ. ಯಾಕಂದ್ರೆ ಮುಖ್ಯವಾಗಿ ಇದರಲ್ಲಿ ಶ್ವಾಸಕ್ಕೆ ನಾವು ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಶ್ವಾಸ ತೆಗೆದುಕೊಳ್ಳುವುದರೊಂದಿಗೆ ಜೊತೆಗೆ ಹಾಗೂ ಶ್ವಾಸ ಬಿಡುವುದರೊಂದಿಗೆ ಈ ಯೋಗ ಕಾರ್ಯಕ್ರಮ ಬಹಳ ಪ್ರತಿಯೊಂದು ಅಂಗಗಳಿಗೆ ಯೋಗ ಇರ್ತದೆ. ಪ್ರತಿ ಬಾಡಿ ಸ್ಟ್ರೆಚಿಂಗ್ ಮಾಡೋದ್ರಿಂದ ಮೂಲಕ ನಮ್ಮ ಆರೋಗ್ಯವನ್ನು ಸದೃಢವಾಗಿಟ್ಟುಕೊಳ್ಳಬಹುದು. ರಕ್ತ ಪರಿಚಲನೆಯಲ್ಲಿ ಆಮ್ಲಜನಕವಾಗಲಿ ದೇಹದಲ್ಲಿ ಸರಾಗವಾಗಿ ಆಗ್ತದೆ. ಅಷ್ಟೊಂದು ಯೋಗ ಇವತ್ತು ಸೈಂಟಿಫಿಕ್ ಆಗಿ ಪ್ರೂವ್ ಆಗ್ತಾ ಇದೆ. ಯಾವುದೇ ಕಾಯಿಲೆಗಳು ಇದ್ರೂ ಕಡಿಮೆ ಆಗ್ತದೆ. ಅಂತ ಯೋಗನ ಪ್ರಾರಂಭಿಸೋಣ.
ನಮನಗಳನ್ನ ಸಲ್ಲಿಸಿ. ತಮ್ಮ ತಂದೆ ತಾಯಿಗಳು ದೇವರ ಸಮಾನ, ಅವರಿಗೂ ಕೂಡ ಮನಪೂರ್ವಕವಾಗಿ ನಮಸ್ಕರಿಸಿ ಈ ಸುಂದರವಾದಂತಹ ಮತ್ತು ವಿಶ್ರಾಂತಿ. ಓಂ ಎನ್ನುವಂಥದ್ದು ಆ ಭಗವಂತನ ಪ್ರಥಮ ನಾಮ, ದಿವ್ಯ ಶಕ್ತಿಯನ್ನ ಒಳಗೊಂಡಿರುವಂಥದ್ದು. ಅಂತಹ ದಿವ್ಯ ನಾಮವನ್ನ ಅನುಸಂಧಾನ ಮಾಡ್ತಾ ಅಂತರಾತ್ಮದಲ್ಲಿ ಅಂತರ್ಜ್ಞಾನಿಯಾಗಿ ಅಂತರ್ಮೌನಿಯಾಗಿ ಆ ಭಗವಂತನ ಒಂದು ತುಣುಕು ನಾನು ಕೂಡ, ಆ ಭಗವಂತನ ದಿವ್ಯ ಶಕ್ತಿ ನನ್ನಲ್ಲಿ ಸಂಚಾರವಾಗ್ತಾ ಇದೆ. ನಾನು ದಿವ್ಯ ಶಕ್ತಿಯನ್ನ ಪಡಿತಾ ಇದ್ದೀನಿ. ಆನಂದ.